ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, 36 ಗಂಟೆಗಳ ಹಿಂದೆ ಇದ್ದ ಖುಷಿ ಸಡಗರ karnataka ದಲ್ಲಿ ಈಗ ಇಲ್ಲ. ಸಂಭ್ರಮದಲ್ಲಿ ಇರಬೇಕಾದ karnataka ಈಗ ಸೂತಕದಲ್ಲಿದೆ. ಇದಕ್ಕೆಲ್ಲ ಕಾರಣ ಯಾರು? ಅಭಿಮಾನಿಗಳ ಹುಚ್ಚುತನ ಅಂತಿರೋ, ಇಲ್ಲ ಅಂದ್ರೆ ಸರ್ಕಾರದ ದಡ್ಡತನ ಅಂತಿರೋ, ಅಥವಾ KSCA ನಿರ್ವಹಣೆ ಅಂತಿರೋ, ಇಲ್ಲ ಅಂದ್ರೆ RCB ಮಾಡಿದ ಎಡವಟ್ಟು ಅಂತಿರೋ ಗೊತ್ತಿಲ್ಲ. ಆದ್ರೆ ಒಂದಷ್ಟು ಜನರ ಪ್ರಾಣ ಮಾತ್ರ ಬಲಿಯಾಯ್ತು. ಇದನ್ನ ಸಾವು ಅನ್ನೋದನ್ನ ಖಂಡಿತ ಹೇಳೋಕೆ ಆಗಲ್ಲ, ಇದನ್ನ ಕೊಲೆ ಅಂತಲೇ ಹೇಳಬೇಕಾಗತ್ತೆ. ಕಾರಣ, ಸರ್ಕಾರದ ತೆವಲು ತೀರಿಸಿಕೊಳ್ಳೋಕೆ ಅವರು ಮಾಡಿಕೊಂಡ ಎಲ್ಲ ಎಡವಟ್ಟುಗಳು ಒಂದಷ್ಟು ಜನರನ್ನ ಬಲಿಯನ್ನ ತೆಗೆದುಕೊಂಡಿದ್ದು ಮಾತ್ರ ನಿಜ. ಇಲ್ಲಿ ಬೇರೆಯವರ ತಪ್ಪು 10% ಕಾಣಿಸಿದ್ರೆ ಸಿದ್ದು ಸರ್ಕಾರದ ತಪ್ಪು 90% ಇದೆ. ಆದರೂ ಅದರಿಂದ ತಪ್ಪಿಸಿಕೊಳ್ಳೋಕೆ siddaramaiah ಮಾತ್ರ ಕಳ್ಳನ ಹಾಗೆ ಆಡ್ತಾ, ಇಲ್ಲದ ಹೇಳಿಕೆಗಳನ್ನ ಕೊಡ್ತಾ, ಪತ್ರಕರ್ತರು ಪ್ರಶ್ನೆಗಳನ್ನ ಕೇಳಿದ್ರೆ ನಾನು ಹೇಳಿದ್ದನ್ನ ಮಾತ್ರ ಕೇಳುವಂತ, ನನ್ನದೇನು ತಪ್ಪಿಲ್ಲ, ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಇದಕ್ಕೆ ಸರ್ಕಾರದ ಪರ್ಮಿಷನ್ನೇ ಇರಲಿಲ್ಲ ಅನ್ನೋ ನಾಟಕವನ್ನ ಮಾಡ್ತಾ ಇರೋದು ಯಾಕೆ? ಹಾಗಾದ್ರೆ ಪರ್ಮಿಷನ್ ಇಲ್ಲದೆ KSCA ಮತ್ತು RCB ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡೋಕೆ ಹೊರಟಿದ್ರ, ಅದರಿಂದ ಪ್ರಾಣಗಳು ಹೋದ್ವಾ? ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, 3ನೇ ತಾರೀಕು ರಾತ್ರಿ ಇದ್ದ ಸಂಭ್ರಮ ನಿನ್ನೆ ಸೂತಕ ಆಗಿ ಹೋಗಿತ್ತು. RCB ಅಭಿಮಾನಿಗಳ 18 ವರ್ಷಗಳ ಕನಸು ನನಸಾದ್ರೂ ಅದೆಷ್ಟೋ ಮನೆಯಲ್ಲಿ ಮಕ್ಕಳೇ ಈಗ ಕನಸಾಗಿ ಹೋಗಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಅದು ರಾಜ್ಯ ಸರ್ಕಾರ. RCB 18 ವರ್ಷಗಳ ನಂತರ IPL ಟ್ರೋಫಿಯನ್ನ ಗೆಲ್ಲುತ್ತೆ. ಅದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋದನ್ನ 3ನೇ ತಾರೀಕು ರಾತ್ರಿ ಅಫಿಷಿಯಲ್ ಆಗಿ ಘೋಷಣೆ ಮಾಡುತ್ತೆ. ಅದೇ ರೀತಿ ನಿನ್ನೆ ಬೆಳಗ್ಗೆ ವಿಶೇಷ ವಿಮಾನದಲ್ಲಿ ಅಹಮದಾಬಾದಿಂದ ಬೆಂಗಳೂರಿನ HAL ವಿಮಾನ ನಿಲ್ದಾಣಕ್ಕೆ RCB ತಂಡ ಬರುತ್ತೆ. ಆಗ ಅಲ್ಲಿಗೆ ಹೋಗಿ ಅವರನ್ನ ಬರಮಾಡಿಕೊಂಡಿದ್ದು karnataka ದ DCM Kanakapura ಬಂಡೆ ಅಂತ ಇದ್ದಾರಲ್ಲ ಅವರು, dk shivakumar. ಅಲ್ಲಿ ಹೋಗಿ ಒಳ್ಳೆ ಫೋಸ್ ಕೊಟ್ಟು ಎಲ್ಲ ಆಟಗಾರರ ಜೊತೆ ಹಲ್ಲನ್ನ ಬಿಟ್ಕೊಂಡು ಫೋಟೋವನ್ನ ಕೂಡ ತೆಗೆದುಕೊಂಡ್ರು. ಅದಾದ ಮೇಲೆ ಅಲ್ಲಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಆಟಗಾರರು ಹೋಗ್ತಾರೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಇಂದ 4 ಗಂಟೆಗೆ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಆಯೋಜನೆ ಆಗಿರುತ್ತೆ. ಅದರಂತೆ ಅಲ್ಲಿ ಸನ್ಮಾನವನ್ನ ಮಾಡ್ತಾರೆ. ಆದ್ರೆ ಆ ವಿಧಾನಸೌಧದ ಮುಂದೆ ಮಾಡಿದ್ದು ಯಾವುದೇ ಆಟಗಾರನಿಗೆ ಮಾಡಿದ ಸನ್ಮಾನದ ರೀತಿ ಕಾಣಿಸ್ಲೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾದ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಆ ವ್ಯವಸ್ಥೆಯನ್ನ ನೋಡಿದ್ರೆ ಯಾವನಾದ್ರೂ karnataka ದ ಮರ್ಯಾದೆಯನ್ನು ಉಳಿಸೋಕೆ ಮಾಡಿದ್ದಾನೆ ಅನ್ನೋ ತರ ಇರಲಿಲ್ಲ. karnataka ದ ಮರ್ಯಾದೆಯನ್ನ ಸಿಕ್ಕ ಸಿಕ್ಕ ಕಡೆ ತೆಗೆಯೋಕೆ siddaramaiah ಮಾಡ್ತಾ ಇದ್ದಾರೆ ಅನ್ನೋ ತರನೇ ಕಾಣಿಸ್ತಾ ಇತ್ತು. ಜೊತೆಗೆ ವಿಧಾನಸೌಧದ ಮುಂಭಾಗದ ರಸ್ತೆಗಳನ್ನ ಕ್ಲೋಸ್ ಮಾಡದೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ರು. ಅಲ್ಲಿ ಸುಮಾರು 40,000ದಷ್ಟು ಜನರು ಇದ್ರು. ಅದೇನೋ ರಸ್ತೆಯಲ್ಲಿ ಅದ್ಯಾರಿಗೋ ಶಾಲು ಹಾಕಿ ಹಾರವನ್ನು ಹಾಕಿದ ತರ ಆ ಕಾರ್ಯಕ್ರಮ ಕಾಣಿಸಿದ್ದು ನಿಜ. ಅಲ್ಲಿ ಬಂದಿದ್ದ ಜನರಿಗೆ ವಿಧಾನಸೌಧದ ಮುಂದೆ ಏನು ನಡೀತಾ ಇದೆ ಅನ್ನೋದು ಕೂಡ ಕಾಣಿಸ್ತಾ ಇರಲಿಲ್ಲ.
ಯಾಕಂದ್ರೆ ಕಾರ್ಯಕ್ರಮ ನಡೀತಾ ಇದ್ದದ್ದು ವಿಧಾನಸೌಧದ ಮುಂಭಾಗ, ಜನರು ನೋಡೋಕೆ ನಿಂತಿದ್ದು ರಸ್ತೆಯಲ್ಲೇ. ಸುಮಾರು 400 ಮೀಟರ್ ದೂರದಲ್ಲಿ ಅಭಿಮಾನಿಗಳು ಇದ್ರು. ಆದರೆ ಅಲ್ಲಿ ಆಟಗಾರರ ಸುತ್ತಲೂ ಇದ್ದವರು ಮಾತ್ರ ಇದೇ ಅಯೋಗ್ಯ ರಾಜಕಾರಣಿಗಳ ಕುಟುಂಬದವರು, ಅವರ ಸಂಬಂಧಿಕರು, ಜೊತೆಗೆ ಒಂದಷ್ಟು ಅವಿವೇಕಿ ಅಧಿಕಾರಿಗಳ ಕುಟುಂಬದವರು. ಆಟಗಾರರ ಜೊತೆ ಅವರು ಬರೀ ಸೆಲ್ಫಿ ತೆಗೆದುಕೊಳ್ಳೋದೇ ಕೆಲಸ ಆಗಿತ್ತು. ಅವರ ತೆವಲುಗಳನ್ನು ತೀರಿಸಿಕೊಳ್ಳೋಕೆ ಸರ್ಕಾರದ ಹೆಸರಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ರು ಅಷ್ಟೇ. ಅಲ್ಲಿ ಏನಾದರೂ ಇನ್ನೊಂದು ಅರ್ಧ ಗಂಟೆ ಕಾರ್ಯಕ್ರಮ ನಡೆದಿದ್ರೆ ವಿಧಾನಸೌಧದ ಮುಂದೆ ಕಾಲ್ತುಳಿತ ಆಗ್ತಾ ಇತ್ತು. ಆದರೆ ಅಲ್ಲಿ 10 ನಿಮಿಷದಲ್ಲೇ ಎಲ್ಲವನ್ನ ಮುಗಿಸ್ತಾರೆ. ಅದಕ್ಕೆ ಕಾರಣ ಆಗಿದ್ದು ಮಳೆ. ಹಾಗಾಗಿ ಅಲ್ಲಿ ನಡಿಬೇಕಿದ್ದ ಕಾಲ್ತುಳಿತ ಬೇರೆಲ್ಲೋ ಆಯಿತು. ಅಲ್ಲಿಂದ ತೆರೆದ ವಾಹನದಲ್ಲಿ RCB ಆಟಗಾರರು ಹೋಗಬೇಕಿತ್ತು. ಆದರೆ ಸೆಕ್ಯೂರಿಟಿ ಕೊಡೋಕೆ ಆಗಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಅದನ್ನು ರದ್ದು ಮಾಡಲಾಗತ್ತೆ. ಆದರೆ ಅದಕ್ಕೆ ಅಸಲಿ ಕಾರಣ ಅಂದರೆ ಅಷ್ಟೊತ್ತಿಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಇಬ್ಬರು ಕಾಲ್ತುಳಿತಕ್ಕೆ ಬಲಿಯಾಗಿದ್ರು. ಆ ವಿಚಾರ CMಗೆ ಅಷ್ಟೊತ್ತಿಗಾಗಲೇ ಗೊತ್ತಾಗಿತ್ತು. ನಮ್ಮ ಗ್ರಹಚಾರ ಮಂತ್ರಿ ಇದ್ದಾರಲ್ಲ ಪರಮೇಶ್ವರ್, ಅವರಿಗೂ ಕೂಡ ಆ ವಿಚಾರ ಆಗಲೇ ಬಂದಿತ್ತು. ಅದಕ್ಕಾಗಿ ತೆರೆದ ವಾಹನದಲ್ಲಿ ಹೋಗೋದು ಬೇಡ ಅನ್ನೋ ಸೂಚನೆಯನ್ನು ಕೊಟ್ಟಿದ್ರು. ಆದರೆ RCB ಆಟಗಾರರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದಾಗ ಸುಮಾರು 5 ಗಂಟೆ 20 ನಿಮಿಷ ಆಗಿತ್ತು. ಅಷ್ಟೊತ್ತಿಗಾಗಲೇ 8 ಜನರ ಪ್ರಾಣ ಹೋಗಿತ್ತು. ಆದರೂ ಕಾರ್ಯಕ್ರಮವನ್ನು ಪೊಲೀಸರಾಗಲಿ ಸರ್ಕಾರ ಆಗಲಿ ನಡೆಸಬೇಡಿ ಅನ್ನೋದನ್ನು ಹೇಳೋದೇ ಇಲ್ಲ. ಅದೇನೋ ಸಾಧನೆ ಮಾಡೋಕೆ ಬಿಟ್ಟಿದ್ರು. ಆದರೆ ಯಾವಾಗ ಸಾವಿನ ಸಂಖ್ಯೆ 11 ಆಯ್ತೋ, ಜೊತೆಗೆ ಗಾಯಗೊಂಡವರ ಸಂಖ್ಯೆ 30 ದಾಟುತ್ತೋ, ಆಗ ಇದ್ದಕ್ಕಿದ್ದ ಹಾಗೆ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸ್ತಾರೆ. ಗೆಳೆಯರೆ, ಇಲ್ಲಿ RCB ಹುಚ್ಚು ಅಭಿಮಾನ ಅನ್ನೋದು ಅವರ ಪ್ರಾಣವನ್ನು ಬಲಿ ತಗೊಂಡಿದೆ ಅನ್ನೋದು ನಿಜ. ಹಾಗಂತ ಇಲ್ಲಿ KSCA ಮಾಡಿದ ಕೆಲವೊಂದು ಎಡವಟ್ಟು ಮತ್ತು RCB ಮಾಡಿದ ತಪ್ಪುಗಳು ಕೂಡ ಕಾರಣ ಆಗುತ್ತವೆ. ಯಾಕಂದ್ರೆ ನಿನ್ನೆ ಬೆಳಗ್ಗೆಯಿಂದಲೇ ಅಭಿಮಾನಿಗಳು ಸ್ಟೇಡಿಯಂ ಬಳಿಗೆ ಲಕ್ಷಾಂತರ ಜನರು ಬರ್ತಾನೆ ಇದ್ರು. ಯಾವಾಗಲೂ ಒಂದು ಪಂದ್ಯ ನಡೆಯುವಾಗ ರಾತ್ರಿ ಪಂದ್ಯಕ್ಕೆ ಮಧ್ಯಾಹ್ನವೇ ಒಳಗೆ ಬಿಡ್ತಾರೆ. ಆದರೆ ಇಲ್ಲಿ 5 ಗಂಟೆಯ ಕಾರ್ಯಕ್ರಮಕ್ಕೆ ಯಾಕೆ 3 ಗಂಟೆ ಆದರೂ ಒಳಗೆ ಬಿಡಲಿಲ್ಲ? ಜೊತೆಗೆ ಅಲ್ಲಿರೋ ಕೇವಲ 4 ಗೇಟುಗಳಲ್ಲಿ ಮಾತ್ರ ಅದ್ಯಾವನು ಒಳಗೆ ಬಿಟ್ಟಿದ್ದು, ಬೇರೆ ಗೇಟುಗಳಲ್ಲಿ ಯಾಕೆ ಅಭಿಮಾನಿಗಳನ್ನು ಒಳಗೆ ಬಿಡಲಿಲ್ಲ? ಆಗಲೇ ಶುರುವಾಗಿದ್ದು ಈ ತಳ್ಳಾಟ ನೂಕಾಟಗಳು. ಒಂದು ಗೇಟ್ನಲ್ಲಿ ಒಳಗೆ ಬಿಟ್ಟು ಪಕ್ಕದ ಇನ್ನೊಂದು ಗೇಟ್ನಲ್ಲಿ ಒಳಗೆ ಬಿಡ್ತಾ ಇಲ್ಲ ಅಂತ ಅಂದಾಗ ತಳ್ಳಾಟ ಶುರುವಾಯಿತು. ಜೊತೆಗೆ ಒಬ್ಬರ ಮೇಲೊಬ್ಬರು ಹತ್ತಿ ಹೋಗೋಕೆ ಹೋದ್ರು. ಆಗಲೇ ಕಾಲು ತುಳಿತ ಆಗಿದ್ದು. ಇಲ್ಲಿ ಒಬ್ಬರನ್ನು ತುಳಿದು ಇನ್ನೊಬ್ಬರು ಹೋಗೋದು ಕಾಮನ್ ಆಗಿ ಹೋಯ್ತು. ಇಲ್ಲಿ RCBಯ ತಪ್ಪು ಕೂಡ ಇದೆ. ಇಷ್ಟೊಂದು ಅರ್ಜೆಂಟಾಗಿ ಇಂತಹ ಕಾರ್ಯಕ್ರಮವನ್ನು ಮಾಡಬೇಕಿತ್ತಾ, ಅಥವಾ ಮಾಡಿದ್ರು ಅದಕ್ಕೆ ಪಾಸ್ಬುಕ್ ಮಾಡಿದವರಿಗೆ ಮಾತ್ರ ಅನ್ನೋದನ್ನು ಅವರ ಟ್ವಿಟ್ಟರ್ನಲ್ಲಿ ನಿನ್ನೆ ಮಧ್ಯಾಹ್ನ 3 ಗಂಟೆಯ ನಂತರ ಹಾಕಿಕೊಳ್ತಾರೆ. ಅದೇ ಕಾರಣಕ್ಕೆ ಯಾರನ್ನು ಅಲ್ಲಿಯವರೆಗೂ ಸ್ಟೇಡಿಯಂ ಒಳಗೆ ಬಿಟ್ಟಿರಲಿಲ್ಲ. ಅದನ್ನು ನಿನ್ನೆ ಬೆಳಿಗ್ಗೆನೋ ಇಲ್ಲ ಅಂತಂದರೆ ಮೊನ್ನೆ ರಾತ್ರಿನೇ ಇವರ ಟ್ವಿಟ್ಟರ್ನಲ್ಲಿ ಹಾಕಿಕೊಂಡಿದ್ರೆ ಬುಕ್ ಮಾಡಿಕೊಂಡವರು, ಪಾಸ್ ಸಿಕ್ಕವರು ಮಾತ್ರ ಬರ್ತಾ ಇದ್ರು, ಇಲ್ಲ ಅಂದರೆ ಬರ್ತಾ ಇರಲಿಲ್ಲ. ಒಂದಷ್ಟು ಜನರು ಬರೋದು ಕಡಿಮೆ ಆಗ್ತಾ ಇತ್ತು. ಇನ್ನು ಈಗ ಸರ್ಕಾರದ ವಿಚಾರಕ್ಕೆ ಬಂದ್ಬಿಡೋಣ.
ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ತಾನೆ ಇರೋ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬರೀ ಬಿಲ್ಡಪ್ ಕೊಡೋ DCM DK Shivakumar, ಕೈಲಾಗದ ಗೃಹ ಮಂತ್ರಿ ಪರಮೇಶ್ವರ್, ಇವರೆಲ್ಲ ಈಗ ಸರ್ಕಾರದ ತಪ್ಪೇನಿದೆ, ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ವಿಧಾನಸೌಧದ ಮುಂದೆ ಆಗಿಲ್ವಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಸತ್ತವರಿಗೆ 10 ಲಕ್ಷವನ್ನ ಕೊಡ್ತಾರಂತೆ, ಆಸ್ಪತ್ರೆಯ ವೆಚ್ಚವನ್ನ ಭರಿಸ್ತಾರಂತೆ, ಇದನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಒಂದು ದಿನದಲ್ಲಿ ಪೊಲೀಸರು ಮೂರು ಮೂರು ಕಡೆ ಸೆಕ್ಯೂರಿಟಿಯನ್ನ ಕೊಡೋಕೆ ಆಗತ್ತಾ ಅಂದ್ರೆ ಖಂಡಿತ ಆಗಲ್ಲ. ಅದಕ್ಕೆ ಮೊದಲೇ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಬೇಡ ಅನ್ನೋದನ್ನ ವಿಧಾನಸೌಧ ಪೊಲೀಸರು ತಿಳಿಸಿದ್ರು. ಅಲ್ಲಿನ ACP ಮೊದಲೇ ಸೆಕ್ಯೂರಿಟಿ ಕೊಡೋಕೆ ಕಷ್ಟ ಆಗುತ್ತೆ ಎಲ್ಲ ಕಡೆ ಅನ್ನೋದನ್ನ ತಿಳಿಸಿದ್ರು. ಆದ್ರೂ ಆ ಕಾರ್ಯಕ್ರಮವನ್ನ ಮಾಡಿದ್ದಾದ್ರೂ ಯಾಕೆ? ಅಲ್ಲಿ ಯಾರದೋ ದುಡ್ಡಲ್ಲಿ ಈ ರಾಜಕಾರಣಿಗಳ ಕುಟುಂಬದ ತೆವಲುಗಳನ್ನು ತೀರಿಸಿಕೊಂಡ್ರು. ಅದಕ್ಕೆ ಹೆಸರು ಮಾತ್ರ ಸರ್ಕಾರದ ಕಾರ್ಯಕ್ರಮ. ಅದ್ಯಾಕೆ ಅಷ್ಟೊಂದು ಅರ್ಜೆಂಟಲ್ಲಿ ಮಾಡಬೇಕಿತ್ತು? ಇಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ ಅನ್ನೋದು ಒಬ್ಬ ಕಾಮನ್ ಸೆನ್ಸ್ ಇರೋ ವ್ಯಕ್ತಿಗೂ ಗೊತ್ತಿತ್ತು. ಆದರೆ ಸಿದ್ದರಾಮಯ್ಯ ಅವರ ಇಂಟೆಲಿಜೆನ್ಸ್ಗೆ ಗೊತ್ತಿರಲಿಲ್ವಾ ಅಂದರೆ ಖಂಡಿತ ಗೊತ್ತಿತ್ತು. ಆದರೂ ಈ ರಾಜಕಾರಣಿಗಳ ತೆವಲು ತೀರಿಸಿಕೊಳ್ಳೋಕೆ, ನಾವು ಅದೇನೋ ಕಿತ್ತು ಹಾಕಿದ್ದೀವಿ ಅನ್ನೋದನ್ನು ತೋರಿಸಿಕೊಳ್ಳೋಕೆ, ಅವರ ಕುಟುಂಬಗಳ ಮುಂದೆ ಬಿಲ್ಡಪ್ ತಗೊಳ್ಳೋಕೆ ಇದನ್ನ ಮಾಡಿಕೊಂಡ್ರು. ಅದರ ಪರಿಣಾಮ ವಿಧಾನಸೌಧದ ಮುಂದಿದ್ದ ಜನರೆಲ್ಲ ಒಂದೇ ಸಲ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಗೆ ಹೋದ್ರು. ಆಗ ಇದ್ದದ್ದು ತಳ್ಳಾಟ ಜಾಸ್ತಿ ಆಯ್ತು, ಕಾಲ್ ತುಳಿತ ಆಗೋಯ್ತು. ಇನ್ನೊಂದು ಕಡೆ ವಿಧಾನಸೌಧದ ಬಳಿ ಆಟಗಾರರು ಇದ್ದಾಗಲೇ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ 4ರಿಂದ 5 ಜನರು ಕಾಲ್ ತುಳಿತಕ್ಕೆ ಬಲಿಯಾಗಿದ್ರು. ಆ ವಿಚಾರ ಸಂಜೆ 5:30 ನಮಗೆ ಬಂದಿತ್ತು. ಆದ್ರೂ ಇದು ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲ ಅನ್ನೋ ಥರ ನಾಟಕವನ್ನು ಆಡ್ತಾರೆ. ಆ ವಿಚಾರ ಅಷ್ಟೊತ್ತಿಗಾಗಲೇ CM siddaramaiah ಅವರಿಗೂ ಬಂದಾಗಿತ್ತು. ಆದ್ರೂ ಯಾಕೆ ಮುಚ್ಚಿಟ್ಟು ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಶುರು ಮಾಡೋಕೆ ಬಿಟ್ರು? ಆದ್ರೂ ವಿಧಾನಸೌಧದ ಮುಂದೆ ಈ ರಾಜಕಾರಣಿಗಳಿಗೆ ಸೆಕ್ಯೂರಿಟಿ ಕೊಡುವಾಗ ಇನ್ನು ಅದೆಷ್ಟು ಪೊಲೀಸರು ಅಲ್ಲಿ ಸ್ಟೇಡಿಯಂ ಹತ್ರ ಇರ್ತಾರೆ ಅನ್ನೋದನ್ನ ಸುಮ್ಮನೆ ಯೋಚನೆ ಮಾಡ್ರಿ. ನೂರಾರು ಪೊಲೀಸರು ಲಕ್ಷಾಂತರ ಜನರನ್ನ ಕಂಟ್ರೋಲ್ ಮಾಡೋಕ್ಕಾದ್ರೂ ಆಗತ್ತಾ? ಸರ್ಕಾರ ಇವತ್ತು ಸರಿಯಾದ ವ್ಯವಸ್ಥೆಗಳನ್ನ ಮಾಡಿಕೊಂಡು ಪ್ಯಾಲೇಸ್ ಗ್ರೌಂಡ್ನಂತಹ ದೊಡ್ಡ ಜಾಗದಲ್ಲಿ ಕಾರ್ಯಕ್ರಮವನ್ನು ಮಾಡಬಹುದಿತ್ತು. ಆದರೂ ಅರ್ಜೆಂಟಾಗಿ ನಿನ್ನೆಯೇ ಯಾಕೆ ಮಾಡಬೇಕು ಅನ್ನೋ ಯೋಚನೆಯನ್ನ ಮಾಡಿದ್ರು. ಆದರೂ ಇಲ್ಲದ ತಪ್ಪುಗಳನ್ನ ಮಾಡಿಕೊಳ್ತಾರೆ. ಈಗ ನೋಡಿದ್ರೆ ಅಯ್ಯೋ ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಅದಕ್ಕೆ ಸರ್ಕಾರದ ಪರ್ಮಿಷನ್ನೇ ಇರಲಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ನಿನ್ನೆ ಬೊಗಳೆಯನ್ನ ಬಿಟ್ರು. ಹಾಗಾದ್ರೆ ಸರ್ಕಾರದ ಪರ್ಮಿಷನ್ ಇಲ್ಲದೆ ಅಲ್ಲಿ ಪೊಲೀಸರು ಇದ್ರ? ನೂರಾರು ಪೊಲೀಸರು ಸ್ಟೇಡಿಯಂ ಸುತ್ತಲೂ ಕಾಯ್ತಾ ಇದ್ರ? ಸ್ಟೇಡಿಯಂ ಹತ್ರ ಪೊಲೀಸರನ್ನು ನಿಯೋಜನೆ ಮಾಡಿದ್ದು ಹಾಗಾದ್ರೆ ಯಾರು? ಅಥವಾ ಅವ್ರು ಯಾರು ಪೊಲೀಸರೇ ಅಲ್ವಾ? ಅಲ್ಲ ರೀ, ಸರ್ಕಾರದ ಅನುಮತಿ ಇಲ್ಲದೆ ಪೊಲೀಸರು ಅದು ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಗೆ ಬಂದ್ರು? ಹಾಳಾಗಿ ಹೋಗ್ಲಿ, ಇದನ್ನ ಸುಳ್ಳು ಹೇಳ್ತಾರೆ. ಅಲ್ಲಿ ಲಕ್ಷಾಂತರ ಜನರು ಬರ್ತಾ ಇರೋದು ಗೊತ್ತಾದ ಮೇಲೂ ಅದ್ಯಾಕೆ ಪೊಲೀಸರು ದೂರದಲ್ಲೇ ಅವರನ್ನು ತಡೆಯೋ ಯೋಚನೆಯನ್ನ ಮಾಡಲಿಲ್ಲ?
ಅದೇ ರೈತರು ಪ್ರತಿಭಟನೆಯನ್ನ ಮಾಡ್ತೀನಿ ಅಂತ ಹೊರಟಾಗ ಎಲ್ಲೋ ಸಿಟಿಯಿಂದ ಹೊರಗೆ ತಡೆಯೋಕೆ ಸರ್ಕಾರ ಯೋಚನೆಯನ್ನ ಮಾಡುತ್ತೆ, ಪೊಲೀಸರು ಆ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆ ಕೆಲಸ ಇಲ್ಲಿ ಯಾಕೆ ಆಗ್ಲಿಲ್ಲ? ಸರ್ಕಾರದ ಅನುಮತಿ ಇಲ್ಲ ಅನ್ನೋದಾದ್ರೆ ಕಾರ್ಯಕ್ರಮ ಅದು ಹೇಗ್ರಿ ನಡೆಯುತ್ತೆ? ಅದೇ ಈ ಕಾರ್ಯಕ್ರಮ ಏನಾದರೂ ಅದ್ಭುತವಾಗಿ ನಡೆದಿದ್ರೆ ಅದರ ಕ್ರೆಡಿಟ್ ಪೂರ್ತಿ ಸರ್ಕಾರ ತೆಗೆದುಕೊಳ್ತಾ ಇತ್ತು, ಅದನ್ನೇ ಹೇಳ್ಕೊಂಡು ಅಡ್ಡಾಡ್ತಾ ಇದ್ರು. ಅಷ್ಟೊಂದು ಜನರನ್ನ ನಾವು ಹೇಗೆ ಕಂಟ್ರೋಲ್ ಮಾಡಿದ್ವಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಇನ್ನು cm siddaramaiah ಅಯ್ಯೋ ಇಷ್ಟೊಂದು ಜನರು ಯಾಕ್ರಿ ಬರಬೇಕಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರ ಟ್ವಿಟ್ಟರ್ನಲ್ಲಿ ಒಂದು ಸಲ ಹೋಗಿ ನೋಡಿ, ಇಂತಹ ಐತಿಹಾಸಿಕ ಕ್ಷಣಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಅಂತ ಹಾಕೊಂಡಿದ್ದಾರೆ. ಈಗ ನೋಡಿದ್ರೆ ಯಾರು ಇಷ್ಟೊಂದು ಜನರನ್ನ ಬರೋಕೆ ಹೇಳಿದ್ರು ಅಂತಾರೆ. ಆದರೂ ಸ್ವಲ್ಪ ಅನ್ನ ತಿನ್ನೋ ಬಾಯಲ್ಲಿ ಮಾತಾಡೋದನ್ನ ಈ ಸಿದ್ದರಾಮಯ್ಯ ಕಲಿಬೇಕು. ಅನ್ನವನ್ನ ತಿಂದ್ರೆ ಸರಿಯಾಗಿ ಮಾತಾಡ್ತಾರೆ, ಹೇಸಿಗೆಯನ್ನ ತಿಂದ್ರೆ ಬಾಯಲ್ಲಿ ಇಂಥದ್ದೇ ಮಾತುಗಳು ಬರ್ತಾ ಇರುತ್ತೆ. ಇಲ್ಲಿ ತಪ್ಪು ಯಾರದ್ದು ಅಂದ್ರೆ, ಯಾವುದೇ ರಾಜ್ಯದಲ್ಲಿ ಇಂತಹ ಘಟನೆ ಆದ್ರೆ ಅದಕ್ಕೆಲ್ಲ ನೇರವಾದ ಹೊಣೆ ರಾಜ್ಯ ಸರ್ಕಾರವೇ ಆಗತ್ತೆ. ಇನ್ನು ಪತ್ರಕರ್ತರು ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆಯನ್ನ ಕೇಳ್ತಾರೆ. ಏಯ್, ನಾನು ಹೇಳಿದ್ದನ್ನ ಮಾತ್ರ ಕೇಳಯ್ಯ ಸುಮ್ಮನೆ ಅಂತ ಪತ್ರಕರ್ತರನ್ನ ಕೇಳೋ ಪ್ರಶ್ನೆಗೆ ಉತ್ತರವನ್ನೇ ಕೊಡದೆ ಎಲ್ಲರನ್ನ ಹೆದರಿಸೋ ಕೆಲಸವನ್ನ ಮಾಡ್ತಾ ನೀವು ಕೇಳೋ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಲ್ಲ ಅನ್ನೋ ಥರ ಆಡ್ತಾ ಇದ್ದಾರೆ. ಅದರಲ್ಲೂ ಪೊಲೀಸರು ಒಂದೇ ದಿನ ಎಲ್ಲ ಕಡೆ ಸೆಕ್ಯೂರಿಟಿ ಕೊಡೋಕೆ ಕಷ್ಟ ಆಗುತ್ತೆ ಅನ್ನೋದನ್ನ ಹೇಳಿದ್ರು. ವಿಧಾನಸೌಧದ ಮುಂದೆ ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ಯಾಕೆ? ಹಾಳಾಗಿ ಹೋಗ್ಲಿ. RCB ಅನ್ನೋದು karnataka ವನ್ನು ಪ್ರತಿನಿಧಿಸೋ ತಂಡನ ಅಂದ್ರೆ ಖಂಡಿತ ಅಲ್ಲ. ಅದು ಒಂದು ಫ್ರಾಂಚೈಸಿ, ಅಲ್ಲಿ ಹಣಕ್ಕಾಗಿ ಅಷ್ಟೇ ಏನಿದ್ರು ಮಾಡಿಕೊಳ್ತಾರೆ. ಅದೇ ನಮ್ಮ karnataka ದ ತಂಡ ರಣಜಿಯನ್ನಾಗ್ಲಿ ಇನ್ನು ಯಾವುದ್ಯಾವುದೋ ಪಂದ್ಯಗಳನ್ನು ಗೆದ್ದು ಬಂದಾಗ ಅದೆಷ್ಟು ಸನ್ಮಾನಗಳನ್ನು ಈ ಸಿದ್ದರಾಮಯ್ಯ ಮಾಡಿದ್ದಾರೆ ಹೇಳಲಿ ನೋಡೋಣ. ಈಗ ನೋಡಿದ್ರೆ ಸಿದ್ದರಾಮಯ್ಯ ಅಲ್ಲಿ ಬಂದಿದ್ದು ಅಭಿಮಾನಿಗಳದ್ದೇ ತಪ್ಪು ಅಂತಿದ್ದಾರೆ. ಆದರೆ ಇದಕ್ಕೆಲ್ಲ ನೇರ ಹೊಣೆ ಮತ್ತೆ ಜವಾಬ್ದಾರಿ ಸಿದ್ದರಾಮಯ್ಯ ಸರ್ಕಾರವೇ ಹೊರತು ಬೇರೆ ಯಾರೂ ಅಲ್ಲ. ಯಾಕಂದ್ರೆ ಕುಂಭಮೇಳದ ಸಮಯದಲ್ಲಿ ಇವರದೇ ಕಾಂಗ್ರೆಸ್ನ ಇದೇ ರಾಜ್ಯ ಸರ್ಕಾರದ ನಾಯಕರು yogi adityanath ಬಗ್ಗೆ ಏನೆಲ್ಲ ಮಾತಾಡಿದ್ರು. ಅಲ್ಲಿ ಕೋಟಿ ಕೋಟಿ ಜನರು ಬಂದಾಗ ಅದನ್ನು ಸರಿಯಾಗಿ ನಿಭಾಯಿಸೋಕೆ ಆಗಲ್ವಾ, ಅಲ್ಲಿ ಇಂಟೆಲಿಜೆನ್ಸ್ ಕೆಲಸವನ್ನ ಮಾಡ್ತಿಲ್ವಾ ಅನ್ನೋದನ್ನ ಕೇಳಿದ್ರು. ಈಗ ಇಲ್ಲಿ ಕೇವಲ ಲಕ್ಷ ಜನರನ್ನ ಇವರಿಗೆ ನಿಭಾಯಿಸೋಕೆ ಆಗ್ಲಿಲ್ಲ ಅಂದ್ರೆ ಇವರಿಗೆ ಅದು ಯಾವ ಯೋಗ್ಯತೆ ಇದೆ? ಯಾರದ್ದೋ ಹೆಸರಲ್ಲಿ ಯಾರದ್ದೋ ತೆವಲುಗಳು, ಯಾರದ್ದೋ ರಾಜಕೀಯ ತೀಟೆಗೆ ಪ್ರಜೆಗಳ ಬಲಿಗಳು. ನಮ್ಮ ಜನರಿಗೂ ಒಂಥರ ಹುಚ್ಚು ಅಭಿಮಾನ. ಇದೆಲ್ಲದಕ್ಕೆ ಈಗ ಬಲಿಯಾಗಿರೋದು ಸದ್ಯಕ್ಕೆ 11 ಜನರು. ಇನ್ನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರೋರು ಸುಮಾರು 14 ಜನರು. ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋರು 30ಕ್ಕೂ ಹೆಚ್ಚು ಜನರು. ಇಲ್ಲಿ ಇನ್ನೂ 14 ಜನರ ಜೀವಕ್ಕೂ ಗ್ಯಾರಂಟಿ ಇಲ್ಲ ಅನ್ನೋದನ್ನು ವೈದ್ಯರು ಹೇಳ್ತಾ ಇದ್ದಾರೆ. ಆದರೂ ಸರ್ಕಾರಕ್ಕೆ ಜನರ ಬಗ್ಗೆ ಅದೆಷ್ಟು ಕಾಳಜಿ ಇದೆ ಅನ್ನೋದನ್ನ ನೀವುಗಳೇ ನೋಡ್ಕೊಳ್ಳಿ. ಇಲ್ಲಿ ಸರ್ಕಾರ ಮಾಡಿದ ಎಡವಟ್ಟಿಗೆ ಬಲಿಯಾದರೂ ಅದು ನಮ್ಮ ತಪ್ಪಲ್ಲ, ಇಲ್ಲಿ ಯಾಕೆ ಅವರು ಬರಬೇಕಿತ್ತು ಅನ್ನೋದನ್ನ ಸರ್ಕಾರ ಕೇಳ್ತಾ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಮಿಸ್ಟರ್ ಸಿದ್ದರಾಮಯ್ಯನವರೇ, ತಮ್ಮ ಯೋಗ್ಯತೆ ಏನು ಅನ್ನೋದನ್ನ ಈಗ ಜನರಾದ್ರೂ ಅರ್ಥ ಮಾಡ್ಕೊಳ್ತಾರಾ ಗೊತ್ತಿಲ್ಲ.
ಈ ವಿಷಯದಲ್ಲಿ ತಪ್ಪು ಯಾರದ್ದು? RCB ಮ್ಯಾನೇಜ್ಮೆಂಟ್ನದ್ದೋ, KSCಯದ್ದೋ ಅಥವಾ ರಾಜ್ಯ ಸರ್ಕಾರದೋ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಸರ್ಕಾರ ಮಾಡಿದ ಎಡವಟ್ಟಿಗೆ ಇಲ್ಲಿ 11 ಜನರ ಬಲಿಯಾಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.